ನೋಡಿ ಫ್ರೆಂಡ್ಸ್, ನಾವ್ ಎಲ್ಲಿ ಬಂದಿದೀವಿ ಇವತ್ತ? ಯೂಟ್ಯೂಬರ್ದ ನೋಡ್ರಿ ಇವ್ರು. ಸ್ವಪ್ನ, ಏನ್ ನಿಮ್ ಚಾನೆಲ್ ಹೆಸ್ರು? ಸ್ವಪ್ನ ರೀ.
ನೋಡ್ರಿ ಇವ್ರದ ಚಾನಲ್ ಸ್ಟಾರ್ಟ್ ಅದ. ಇವರೇ ನಮ್ಮ ಮನೆಗೆ ಬರೋ ಇವತ್ತು ಯೂಟ್ಯೂಬರ್ ಗೆಸ್ಟ್. ಇವ್ರ ಚಾನಲ್ ಬಂದ್ಬಿಟ್ಟು ಪುಟ್ಟಹಳ್ಳಿ ಜೀವನ, ಪುಟ್ಟಹಳ್ಳಿ ಜೀವನ ಅಂತ ಹೇಳಿ. ಇವ್ರ ಮೊದಲೇ ಪರಿಚಯ, ಬಟ್ ನಂಗೆ ಚಾನಲ್ ಮಾಡಿದ್ಮೇಲೆ ಗೊತ್ತಾಗಿತ್ತು ಇವ್ರದ್ದು ಚಾನಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅವರು ಇವತ್ತು ಮನೆಗೆ ಬಂದಿದ್ದಾರೆ.
ಇವ್ರದ್ದು ಕೂಡ ಯೂಟ್ಯೂಬ್ ಐತ್ರಿ, ಯುವನ್ ಸ್ವಪ್ನ ಅಂತೇಳಿ ಕನ್ನಡ ಲಾಗ್ಸ್ದವ್ರು. ಇವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ನನಗೆ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ. ಇವತ್ತು ಸರ್ ಬರೋರ್ದವ್ರಿ ಕನ್ನಡ ಕ್ರಿಯೇಟರ್ ಅಂತೇಳಿ, ಅವ್ರನ್ನ ಭೇಟಿ ಮಾಡಿಸ್ತೀನಂತ ನನ್ಗೆ ಮೆಸೇಜ್ ಹಾಕಿದ್ರಿ. ಬರ್ಲಾಕತ್ತಾರಿ ಅಂತ ನಾನು ಅವ್ರ ಮನೆಗೆ ಹೋಗಿದ್ದೆ ನೋಡ್ರಿ. ಏನೆಲ್ಲ ಸ್ಪೆಷಲ್ ಅಡ್ಗೆ ಮಾಡ್ಯಾರಿ ಪಾಪ, ಇಷ್ಟು ಕೇರ್ ಮಾಡಿದ್ರಿ, ಕೇರು ಕನ್ಸನು ತುಂಬಾ ಸಪೋರ್ಟ್ ಮಾಡ್ರಿ. ಅವ್ರ ಮಗ ಒಬ್ಬ ಅದಾನ್ರಿ, ಸೋ ಕ್ಯೂಟ್ ಅದ ನೋಡ್ರಿ ಇವ, ಎಷ್ಟು ಕ್ಯೂಟ್ ಅದಾನ್ರಿ. 1 ವರ್ಷ ಆಯ್ತು ರೀ ಒಂದು. ಇವ್ರ ವಿಡಿಯೋ ನೋಡೋರೆಲ್ಲ ನನ್ನ ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ, ತುಂಬಾ ಕೇರು ಕನ್ಸರ್ನ್ ತೊಗೊಂಡ್ರಿ.
ನೋಡಿ ಫ್ರೆಂಡ್ಸ್, ಏನೆಲ್ಲ ಮಾಡಿದಾರ ಇವತ್ತ ವೆರೈಟಿ, ನಾವ್ ಬರ್ತೀವಿ ಅಂತ ಹೇಳಿ. ಇದೇನೈತ್ರಿ, ಚಟ್ನಿ ಏನ್ರಿ?
ಚಟ್ನಿ, ಈರುಳ್ಳಿ ಚಟ್ನಿ ಈ ತರ ಮಾಡ್ತೀವಿ ನೋಡಿ ಫ್ರೆಂಡ್ಸ್.
ಈರುಳ್ಳಿ ಚಟ್ನಿ. ಚಪಾತಿ, ಹಪ್ಪಳ ಕರ್ದು ಎಷ್ಟ್ ಟೈಮ್ದಾಗ ಎಷ್ಟು ಜಲ್ದಿ ಮಾಡ್ಯಾರ ನೋಡ್ರಿ ಎಲ್ಲ.
ಎಷ್ಟು ಜನ ಅದೀವಿ ಅಷ್ಟೇ ಮಾಡೀವಿ. ಆಮೇಲೆ ಇದು ಮಜ್ಜಿಗೆ ಸಾಂಬಾರು.
ಮಜ್ಜಿಗೆ ಸಾಂಬಾರ್ ಮಾಡ್ಯಾರಿ.
ಆಮೇಲೆ ಬದ್ನಿಕಾಯಿ ಪಲ್ಯ ಮಾಡಿದ್ವಿ.
ಬದ್ನಿಕಾಯಿ ಪಲ್ಯ ರೀ, ರೈಸು, ಸಜ್ಜಿ ರೊಟ್ಟಿ ತಗೊಂಡ್ ಬಂದಾರಿ.
ಆಮೇಲೆ ಸ್ವಲ್ಪ ಸಜ್ಜೆ ಶಾವ್ಗೆ ಪಾಯಸ.
ಶಾವಂಗಿ ಪಾಯಸ ಮಾಡ್ಯಾರತ್ರಿ. ಇದು ಸಂಡ್ಗಿ ತಿನ್ನಾಕತೈತಿ.
ರೊಟ್ಟಿ ತರ್ಸಿ ಏನ್ ಮಾಡಿಲ್ಲ.
ಅಷ್ಟ್ ತೆಳಗ್ ಮಾಡಕ್ ಬರಂಗಿಲ್ಲ ಮಸಿನ್ ಮ್ಯಾಗ ರೀ ಅಷ್ಟ್ ತೆಳಗ್.
ನಾವ್ ಯಾವಾಗ್ಲೂ ರೊಟ್ಟಿ ಮಾಡಕ್ ಬರೋದ್ ಜಾಸ್ತಿ ನಾವ್ ಮಾಡಲ್ಲ.
ಹಾ, ಸಜ್ಜಿ ರೊಟ್ಟಿ ಜಾಸ್ತಿ ಮಾಡಕ್ ನನ್ಗೂ ಇದಾಗಂಗಿಲ್ಲ. ದಿಪ್ಪ ಆಗ್ತಾವ, ಜೋಳದ ರೊಟ್ಟಿಗತ್ಲೆ ಆಗಂಗಿಲ್ಲ ಸಜ್ಜಿ ರೊಟ್ಟಿ ಮಾಡಿದ್ದು.
ಬಂದ್
ಹಾ.
ಯಾರು ಹಾಕೋ ಇದು ಚಂದ ಮೊಬೈಲ್ ಬಿಡು, ನಾ ವಿಡಿಯೋ ಮಾಡ್ತೇನೆ ನೋಡಿ. ಬಂದ್ ಮಾಡೋದು ಹೀಗೆ ಹೀಗೆ ದೊಡ್ಡ ಬಂದಿಲ್ಲ ಆಯ್ತಾ? ಶಾವಿಗೆ ಪಾಯಸ ಒಂದು. ಯಾರು ಯಾರು ಎಲ್ಲಿ?
ತಗೋ ಹಿಡಿ, ತಗೋ ಚಪಾತಿ ತಗೋ
ಒಟ್ಟು ದೋಸ್ತಿ ಆಗ್ಯಾರ ಅವರು.
ತಗೋ ಗೋಣೆ ಹಿಡಿ.
ಹಪ್ಪಳ ಕೊಟ್ಟಾರ.
ನೋಡಿ, ಇಷ್ಟೆಲ್ಲ ನೇರ್ಕೊಂಡಿವಿ. ನಮ್ಮ ತಮ್ಮ, ಇವ್ರು ನಮ್ಮ ಮನೆಯವರು ಎಲ್ರು. ಪ್ಲೇಟ್ ತಗೋರಿ.
ಊಟ ಮಾಡಿ ಹೊಂಟಿದ್ವಿ ನೋಡ್ರಿ. ಅವ್ರದ್ದೇ ಕಾರ್ ಐತ್ರಿ. ಅವರ ಮಗನ ತೊಗೊಂಡು ನಾನು ಹಿಂದೆ ಕೂತೀನಿ ರೀ. ಅವರು ವಿಡಿಯೋ ಮಾಡ್ಕೋತೀನಿ ಅಂದ್ರೆ ಮುಂದೆ ಕೂತಾರಿ. ಗಾಡಿ ಒಳಗಡೆನೆ ಹೊಂಟಿದ್ದೀವಿ ನೋಡ್ರಿ. ಯಾರೆಲ್ಲ ಬಂದಿದ್ರಂತ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟ್ ಮಾಡೋದ ಮರ್ಯಾಕೆ ಹೋಗ್ಬೇಡ್ರಿ. ಸರ್ ನಾ ಭೇಟಿಯಾಗಕ್ಕೆ ಹೊಂಟಿದ್ದೀವಿ ನೋಡ್ರಿ. ಎಷ್ಟು ಕ್ಯೂಟ್ ಅದಾನ. ಫೋನ್ ಅಂದ್ರೆ ಅಷ್ಟು ಇದು ಮಾಡ್ತಾನೆ ನೋಡ್ರಿ ಅವ. ನಿದ್ದೆ ಬರಾಕತ್ತೈತ್ರಿ ಅವನಿಗೆ. ಹಾಗೆ ತೊಗೊಂಡು ಹೊಂಟಿದ್ದೀವಿ ರೀ ಬಸ್ ಕಾರ್ನ್ಯಾಗ ರೀ. ಗಾಂಧಿ ಚೌಕ ಸಮೀಪ ಇದೆ ನೋಡ್ರಿ ಕಾರು. ಗಾಂಧಿ ಚೌಕ ಹೊಂಟಿದ್ದೀವಿ ರೀ. ಟೈಮ್ 3 ಗಂಟೆ ಆಗೈತ್ರಿ. 3ಕ್ಕೆ 2ಕ್ಕೆ ಬರ್ತೀನಿ ಅಂದಿದ್ರಿ. ನಮಗೆ ಒಂದು ಸ್ವಲ್ಪ ಲೇಟ್ ಆಯ್ತು ರೀ. ಮನೆ ಒಳಗಡೆನೆ ಊಟ ಮಾಡ್ಕೋತಾ ಇದು ಮಾಡ್ಕೋತ ಹೊಂಟಿದ್ದೆ ಅಲ್ಲೇ.
ಅಲ್ಲೋಡಲ್ಲಿ.
ಬಾರಕಮ್ಮನೆ ನೋಡೋದು ಹೌದಲ್ಲ? ಬಿಸ್ಲ ನೋಡ ಹೆಂಗ್ ಕಾಣಕ್ತೈತಿ.
ರೈಟ್ ಸೈಡ್ ಅಂದ್ರೆ ಇದೆ ಅಕ್ಕ. ಬಾವಿ ಎಲ್ಲೈತಿದ್ದು?
ಗೊತ್ತಿಲ್ಲ. ಫೇಸ್ಬುಕ್ ಭಾಳ ಅರ್ನಿಂಗ್ ಐತೈತ್ ನೋಡ್ರಿ ಯೂಟ್ಯೂಬ್ ಕಿತ್ತಲು. ಅವ ಹೇಳ್ಕೊಂತ ಹೊಂಟಾನಲ್ಲನ್ರಿ. ಹೌದ್ರಿ.
ಹಾಯ್, ಬಾರಕಮ್ಮನ್ ಬಂದಿದ್ದೀವಿ ಬಿಜಾಪುರದಲ್ಲಿ. ಅಕ್ಕನು ಬಂದಿದ್ದಾರೆ.
ಬಂದೀವಿ ನೋಡ್ರಿ ಸ್ನೇಹಿತರೆ ಬಾರಕಮ್ಮನ್ಕ. ಸರು ಆ ಸೈಡ್ ಕೂತಿದಾರಂತ್ರಿ. ಅಲ್ಲಿ ಬಾವಿ ಐತೈತ್ರಿ ಅಂತ ಫೋನ್ ಹಚ್ಚಿ ಕೇಳಿದ್ರೆ ಆಕಿ ಸ್ವಪ್ನ ಕೇಳೋಣ, ಆ ಸೈಡ್ ಐತಿ, ರೈಟ್ ಸೈಡ್ ಐತಿ ಅಂದ ಅದೀವಂದ್ರಿ. ಅಲ್ಲಿ ಕಾಣ್ತಾರೆ ನೋಡ್ರಿ ಎಷ್ಟು ಜನ ಬಂದಾರಿ ಸರ್ಗೆ ಭೇಟಿ ಆಗಕ್ಕೆ. ಬಾರಕಮ್ಮ ನೋಡ್ರಿ ಎಷ್ಟು ಚಂದ ಕಾಣಿಸ್ತೈತ್ರಿ ಇದು. ನಾನಂತೂ ಫಸ್ಟ್ ರೀ ನಮ್ಮ ತಂಗಿ ನಾವು ಒಂದು ಸಲ ಹೋಗಿದ್ದೀವಿ ರೀ, ಆದ್ರೆ ಒಳಗಡೆ ಹೋಗಿದ್ದಿಲ್ಲ ರೀ ಜಾಸ್ತಿ. ಅಲ್ಲಿ ಸ್ಟೆಪ್ ಮ್ಯಾಗ ಕೂತು ವಿಡಿಯೋ ಮಾಡ್ಕೊಂಡು ಫೋಟೋ ತಕೊಂಡು ಹೋಗಿದ್ರಿ. ಈ ಸಲ ಒಳಗೆ ಪೂರಾ ಬಂದಿದ್ದೀವಿ ನೋಡ್ರಿ ಸರಿಗೆ ಭೇಟಿ ಆಗಕ್ಕೆ. ಆ ಗಾರ್ಡನ್ದಾಗ ಆಚೆ ಕಡೆ ಸೈಡ್ ಕೂತಾರತ್ರಿ. ಬರ್ರಿ ಸ್ನೇಹಿತರೆ, ತೋರಿಸ್ತೀನಿ ರೀ ಸರ್ ಜೊತೆ ಯಾವ ಥರ ಜನ ಎಲ್ಲರೂ ತಂದ ಪ್ರಾಬ್ಲಮ್ನೆಲ್ಲ ತೋರಿಸ್ತಾ ಇದ್ದಾರೆ. ಮೊಬೈಲಲ್ಲಿ ಸೆಟ್ಟಿಂಗು ಏನೆಲ್ಲ ಪ್ರಾಬ್ಲಮ್ ಆಗೈತೆ ಅಂತ ಸರ್ ಚೆಕ್ ಮಾಡ್ತಾ ಇದ್ದಾರೆ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್, ಯೂಟ್ಯೂಬರ್ಗೆಲ್ಲ ಹೆಲ್ಪ್ ಮಾಡ್ತಾರೆ. ಮತ್ತು ಅವ್ರದ್ದು ಚಾನಲ್ ಹೊಸ ಕನ್ನಡ ಕ್ರಿಯೇಟರ್ ಅಂತ ಹೇಳಿ ಸರ್ ಆಲ್ಮೋಸ್ಟ್ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಮಾಡ್ತಾರೆ ಎಲ್ರಿಗೂ ಪರಿಚಯ ಇರೋರು ಸರ್ ಅದಾರೆ. ಆದರೆ ನಮ್ಮ ಬಿಜಾಪುರದ ಇಂಡಿಯವ್ರವರು ಬಿಜಾಪುರಕ್ಕೆ ಬಂದಿದ್ದಾರಂತ್ರಿ. ಅವ್ರನ್ನ ಭೇಟಿ ಆಗಕ್ಕೆ ಹೊಂಟಿದ್ದೀವಿ ನೋಡ್ರಿ ನಾವು ಇವಾಗ. ಬರ್ತೀನಿ ಅಂತೇಳಿ ಮೆಸೇಜ್ ಹಾಕಿದ್ರಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರಂತ್ರಿ, ಸಂಡೇ ದಿನ ಬರ್ತೀನಿ ನಾನು. ಸಪ್ನಾ ನನಗೂ ಕೂಡ ಕಾಲ್ ಮಾಡಿ ಹೇಳಿದ್ರಿ, ಬರಾತಾರಕ್ಕ ಬರ್ರಿ ಭೇಟಿ ಆಗೋಣ ಅಂತ. ನಾನು ಬಂದಿದ್ದೀವಿ ನೋಡ್ರಿ ಸ್ನೇಹಿತರೆ.
ಅದೇ ಕೆಳಗೆ ಇಲ್ಲ.
ನಿಮ್ ಪಾಪನ್ ಎಲ್ಲಾರು ಮಾತಾಡ್ಸಾಕತ್ತಾರಿ ಒಟ್ರು. ನಾ ಹಿಂಗೆ ಕೈ ಹಿಡಿಯಾಕತ್ತಾರ ಅಂತೀನಿ.
ಬೇಕಾಗಿಲ್ಲ ನಾವು ಸುಮ್ಮನೆ ಇಂಗ್ಲೀಷ್ ಅದು ಏನೂ ಬೇಕಾಗಿಲ್ಲ. ನಮ್ಮ ಟ್ಯಾಲೆಂಟ್ ಇದ್ರೆ ಸಾಕು. ನಮ್ಗೆ ಯಾಕೆ ಬೇಕು? ನಮ್ಗೆ ಮಾತಾಡೋದು ಬಂದ್ರೆ ಸಾಕು. ಇಲ್ಲಿ ಯಾರಿಗೆ ಕಲ್ಸೋದು ಇಲ್ಲ, ಏನು ಕಲಿಯೋದು ಇಲ್ಲ. ಮೆಸೇಜ್ ಕರೆಕ್ಟ್ ಕೊಟ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊತಾರೆ. ಸಬ್ಸ್ಕ್ರೈಬ್.
ನಿರ್ಮಲ್ ಭಾರತಿ ತೋರಿ ಬಗ್ಗೆ. ಧನ್ಯವಾದ. ಅವ್ರದ್ದೊಂದು ಇದ್ರಾಗ ನೀವು ಮಾಡ್ಬೇಕು ಅವ್ರದ್ದೊಂದು.
ನಮಗ ಟೈಮ್ ಇರಂಗಿಲ್ಲ, ಇವ್ರು ಸ್ವಲ್ಪ ಟೈಮ್ ಮಾಡ್ತಾರೆ, ನಾವು ಯೂಸ್ ಆಡಿಯೋ ಮಾಡ್ತಾರೆ.
ಸ್ವಂತ ಧ್ವನಿಲೇ ಮಾಡ್ತಾರೆ, ನಮ್ಮ ಧ್ವನಿಲೇ.
ಇಲ್ಲ, ವಿಡಿಯೋ ಆ್ಯಂಗಲ್ ಕರೆಕ್ಟ್.
ನನ್ ಗಂಡನ ಮನ್ಯಾಗ ಕುಂದಿರ್ತಾನ ಅನ್ನೋದು.
ಏ ಅವರು
ಡ್ಯೂಟಿಗೆ ಹೋಗ್ಬೇಕಂತ ನನ್ ಗಂಡನ ಮನ್ಯಾಗ ಕುಂದಿರ್ತಾನ ನೋಡಣ ಹಂಗಲ್ಲ, ನಾ ಅದಲ್ಲ, ನೈಟ್ ಡ್ಯೂಟಿ ನಾ ಜಾಸ್ತಿ ಎಲ್ಲಿ ಆ ಕಡೆ ಹೋದ್ರೆ ಬೆಂಗಳೂರು ಹೋದ್ರೆ 4 ದಿವಸ ಆ ಕಡೆ ಗಪ್.
ಅವರು ಡ್ಯೂಟಿ ಹೋಗ್ತಾರೆ. ಊರು ಊರು ಆ ಕಡೆ ತಿರ್ಗಾಡ ಹೋಗ್ತೀವಿ.
ಬರೋದು.
ಈಗ ಮಧ್ಯಪ್ರದೇಶ ಹೊಂಟಿ ನೋಡ್ರಿ 15 ದಿನ.
ನೋಡಣ ಹಿಂಗ ಈಗ ಹಿಂಗ ಅಂದ್ ಹರ್ಟ್ ಮಾಡ್ತಾರ ನೋಡಣ.
ಈಗ 15 ದಿನ ಮಧ್ಯಪ್ರದೇಶ ಐತಿ ನೋಡ್ರಿ.
ಮಧ್ಯಪ್ರದೇಶ ಹೊಂಟಾನ ಒಂದ್ ವಾರ ಆ ಕಡೆ ಹೋಗ್ಬಿಡ್ತಾನ. ಎದಕ್ಕೆ ಬಿಡೋರ್ ಯಾರು?
ಮತ್ತೆ ಮೊನ್ನೆ ದಿಲ್ಲಿ ಹೋಗಿದ್ರು, ದಿಲ್ಲಿ ಹೋದಾಗ 15 ದಿನ ಗಪ್ಪ ಆ ಕಡೆ ಕರ್ನಾಟಕ ಬಂದಾಗ ಅಲ್ಲೇ.
ಅಣ್ಣ ರಾತ್ರಿ ವಿಡಿಯೋ ಬಿಡಲ್ರಿ ಮನ್ಯಾಗ ಕುಂತ ಅಣ್ಣ ಬಿಡ್ತಾರ ಒಂದ್ಸಲ ಬೈದು ಬೈತೀನಿ ಮನ್ಯಾಗ ಕೂತ್ ಏನ್ ಮಾಡ್ತೈತಿ
ತೆಗಿಬೇಡ. ಓ, ನನ್ ಕಡೆ ಇಲ್ಲ, ಅಲ್ಲಿ ಮಮ್ಮಿ ಕಡೆ ಐತೆ.
ಈ ಒಂದು ಕಮೆಂಟ್ ಹಾಕಿದ ಕೂಡಲೇ ಚೆಕ್ ಮಾಡ್ತೀನಿ.
ಆಮೇಲೆ ಲೇಟಾಗಿ ಮಾಡಿದ.
ಇಲ್ಲ, ಮೋಸ್ಟ್ಲಿ ನೋಡೇ ಇಲ್ಲ, ಭಾಳ ಕಮೆಂಟ್.
ರಿಪ್ಲೈ. ರಿಪ್ಲೈ ಬರ್ತೀನಿ.
ನಾನೇ
ಇವತ್ತು ರೆಸ್ಟ್ ಮಾಡತ್ತೀನಿ.
ನಾಳೆಗೂ ಆಗಲ್ಲ ಬಿ, ನಾಳೆ ಇದಕ್ಕೆ ಹೋಗೈತಿ.
ಅದು ಕ್ಯಾರಿ ಬ್ಯಾಗ್ ಹಾಕಿ ಪ್ಲೇಟ್ ಎಲ್ಲ.
ಸ್ವಲ್ಪ ನಂದು ನೀವು ಈಗ ಆಗುದಿಲ್ಲ, ನೀವು ಸ್ವಲ್ಪ ನನಗೂ ನಂಬಿಕೆ ಐತಿ.
ನೀವು ಕಾಲ್ ಮಾಡ್ರಿ, ಕಾಲ್ ಮಾಡ್ರಿ, ನಾನು ಚೆಕ್ ಮಾಡ್ತೀನಿ.
ಅಲ್ಲ,
ನಿನ್ನೆ ರಾತ್ರಿ ಹಾಕಿದ್ ನಾವು ನೈಟ್
ಅವು ಎಷ್ಟು ಕ್ಯಾರಿ ಬ್ಯಾಗ್ ಅದಾವ ಅವರು ಅವನ.
ನೀವು ಚೆಕ್ ಮಾಡ್ರಿ, ಏನು ರಿಕ್ವೈರ್ಮೆಂಟ್ ಅದ ಹೇಳ್ರಿ ನನಗೆ.
ನಾ ಮೊದಲು ಹಾಕಿದ್ದೆ. ನಿಮ್ಗೆ ಕಮೆಂಟ್ ಹಾಕಿದ್ ನಾ, ಇದು ಹಾಕ್ರಿ ಅಂತ ಹೇಳಿ.
ಹೌದು, ಹಾಕಿನಿ, ಹಾಕಿದ ಕೂಡಲೇ ಪ್ರಾಬ್ಲಮ್.
ಆಮೇಲೆ ನೀವು ಲಿಂಕ್ ರಾತ್ರಿ ಹಾಕಿರಿ.
ಹೌದು ಹೌದು.
ನಾ ಮುಂಜಾನೆ ನೋಡಿದದು ಈಗ ಏನೂ ರಿಪ್ಲೈ
ಇಲ್ಲೇ ಎಲ್ಲಿ?
ಇಲ್ಲಿ ಬ್ಯಾಡ, ಇಲ್ಲಿ ಯಾವ ನಿಮಿಷ ಫ್ರೀ
ಮಾಡೋದಾಗಲ್ಲ ಅಂತ ಹೇಳಿ ಬಿಟ್ಟು ಹಂಗೆ ಬಂದೆ.
ಕ್ಯಾರಿ ಬ್ಯಾಗ್ ದೊಡ್ಡ ಕ್ಯಾರಿ ಬ್ಯಾಗ್
ಹಾಕಿರೋ ಅವನ್ನ
ಸಿಸ್ಟಮ್ ಮ್ಯಾಗ ಕೂತ್ರೆ ಅದ್ರಾಗ ಗೊತ್ತಾಗ್ತದೆ ಏನಾಗಿದೆ ಏನಿಲ್ಲ ಅನ್ನೋದು, ಅಲ್ಲೇ ನೋಡೋದು
ನೋಡ್ರಿ. ನೋಡಿ ನೋಡಿ, ಒಂದ್ ಸ್ವಲ್ಪ ಏನು ರಿಕ್ವೈರ್ಮೆಂಟ್
ಪ್ಲೇಟ್ ತಗೋರಿ ಅವಟ್ ಯಾರು.
ಈಗ ನೀವು ಇಲ್ಲಿ ತೋರಿಸಿದ್ರು ನನಗೇನು ಗೊತ್ತಾಗಂಗಿಲ್ಲ, ಯಾಕಂದ್ರೆ ಅಲ್ಲಿ ಒಂದು ಕೆಲವೊಂದಿಷ್ಟು ರೂಲ್ಸ್ ಹಾಕಿರ್ತೀವಿ, ಅದ್ರಾಗ ತೋರಿಸ್ಬಿಡುತ್ತೆ ನಾವು.
ಇದ್ರೆ ಇಲ್ಲಿ ಇಲ್ಲಿ ಬ್ಯಾಡ. ಹೌದೌದು ಹೌದು ಹೌದು. ನನಗೆ ಅವನ್ನ ಏನು ಹೇಳ್ರಿ, ನಾನು ನಾನು ಸ್ವಲ್ಪ ಟೆಕ್ನಾಲಜಿ ಒಳಗೆ ವೀಕ್ ಇದೀವಿ, ನಮ್ಗೆ ಅದು ಅಷ್ಟೊಂದು ಇದಿಲ್ಲ, ನಾವು ಆರ್ಟ್ಸ್ ಲೈನ್ ಅವರು.
ಹಾಂ ಸರ್. ನಾವೇನು ಎಕ್ಸ್ಪರ್ಟ್ ಅಲ್ಲ, ನಾವು ಎಷ್ಟು ತಿಳಿದೈತಿ ಅದು ನಿಮ್ಮ ಜೋಡಿ
ಇಲ್ಲ ಇಲ್ಲ,
ಅಲ್ಲ, ನಾವು ಅದ್ರ ಸಲುವಾಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ಹಿಂದೆ ಕುಂತೀವಿ.
ಹಂಚ್ಕೊಳಕತ್ತೀವಿ.
ನೀವು ಈಗ ಈ ಮಾತು ಹೇಳಿದ್ರಲ್ಲ, ಅದ ರೀಸನ್ಗೆ ಸುಮ್ಮನೆ ಕುಂತೀನಿ ನಾನು
ಅದಕ್ಕೆ ಅಷ್ಟು ವೀಕ್ ಅದೀವಿ ಅಂದ್ರು ನಾವು ಸುಮ್ ಬಿಡುವಲ್ಲ, ಏನಾರು ಒಂದು ಕಾರವಾರ
ಹಾ, ಇದೇ ನೋಡ್ರಿ ಮೇನ್ ಇರೋದೇ.
ಬಾಯಿ ಮುಚ್ಕೊಂಡು.
ನಮ್ಗೇನು ಗೊತ್ತಿಲ್ಲ ಅಂದ್ರೆ ಮಾಡೋದು ಇದು ಇತ್ತಂದ್ರೆ ನಾವು ಮಾಡೇ ಮಾಡ್ತೀವಿ.
ವೀಕ್ ಅದೀವಿ ಅಂದ್ರೆ ಬಿಟ್ಟೇ ಇಲ್ಲ ಅದನ್ನ, ಏನಾರು ಕಾರವಾರ ಮಾಡಾಕತ್ತೀವಿ ನಾವು.
ಮಾಡೋದು
ಇವು ನೀವು ಎಲ್ಲವೂ ಅಡ್ರೆಸ್ ತಗೋಬೇಕು
ಹಿಂಗಾಗಿ
ಮಾಡೋ ಕೆಲಸ ಮಾಡೋದೇ, ಸುಮ್ಮನೆ ಕುಂತ್ರೆ ಆಗೋದಿಲ್ಲ.
ಅಂದ್ರೂ ಸಂಕೋಚ ಸುಮ್ಮನೆ ಕುಂತ್ಬಿಟ್ಟೀನಿ. ಏನದರಪ್ಪ ಇವರು, ಏನು ಗೊತ್ತಾಗ್ಲಲ್ಲ ಅಂತ ಅನ್ಕೊಂತಾರೆ.
ಸಪೋರ್ಟ್ ತಗೋರಿ.
ಮಾಡಬೇಕು ಅಂತ ಇನ್ನ ಸ್ಟಾರ್ಟ್ ಮಾಡಿಲ್ರಿ.
ಮಾಡ್ತೀವಿ.
ಯಾವ ವಿಷಯ ಮಾಡತ್ತೀರಿ ನೀವು?
ಇದು ಮಾಡೋದು ಕೊಲಾಬ್ರೇಷನ್ ಮಾಡೋಣ.
ಅದಕ್ಕೆ ಈಗ 2-3 ತಿಂಗಳಾತು. ಒಂದು
ನಿಮ್ದು ಸಬ್ಸ್ಕ್ರೈಬ್
ಈಗ ನನ್ನ ಚಾನಲ್
ತಿಂಗಳದಿಂದನ ಅವ್ರು ಕೂಡ ಮಾತಾಡಿದ್ದೆ ನಾನು.
ನಾವು ನಿಮ್ದು ಸಬ್ಸ್ಕ್ರೈಬ್ ಮಾಡೀನಿ ಮಾಡೀನಿ
ಭಾಳ ದಿವಸ ಆತು.
ಬೈದ್ರಿ.
ಸೈನ್ಸ್ ಎಕ್ಸ್ಪೆರಿಮೆಂಟ್ಸ್ ಮೇಲೆ ಮಾಡ್ಬೇಕಂತ ಮಾಡೀನಿ ರೀ.
ಅಲ್ಲ, ನೋಡ್ತೇನೆ ನೋಡಿ ನಾವು ನಿಮ್ಗೆ ಸ್ವಲ್ಪ ಬೇರೆ ಕಡೆ ಶೇರ್ ಮಾಡ್ತೀವಿ.
ಸೈನ್ಸ್ ಟೀಚರು ರಿಟೈರ್ಡ್ ಆಗಿದ್ದು ನಾನೀಗ. ಅದಕ್ಕೆ ಖಾಲಿ ಕುಂತು ಏನು ಮಾಡೋದು, ಸ್ವಲ್ಪ ಎಕ್ಸ್ಪೆರಿಮೆಂಟ್ಸ್ನ ಅಪ್ಲೋಡ್ ಮಾಡೋಣ ಯೂಟ್ಯೂಬ್ನೊಳಗೆ ಅಂತ
ಕೊಲ್ಯಾಬ್ ಮಾಡೋದು.
ಸರ್ ಕಡೆ ಚಾನಲ್ ಮಾಡಿಸ್ರಿ ನೀವು ಮಾಡ್ಕೊಡ್ರಿ.
ಹೇಳಿ ಅದಕ್ಕೆ ಸ್ವಲ್ಪ.
ಟೈಮ್ ಓಡೈತಿ.
ಆಗಂಗಿಲ್ಲ ಬಿಡ್ಬೇಕಂತ ಮಾಡಿದ್ರಿ ನೀವು.
ಬೇಡ. ಅದೇ ಒಂದು ವಿಡಿಯೋನು ಹಾಕಿದ್ ನಿಮ್ಗೆ, ಅಲ್ಲಿ ವಿಡಿಯೋನು ಹಾಕಿದ್ ಹೇಳಿನ ನಿಮ್ಗೆ. ಟೈಮ್ ಹೋಗಿರ್ತದ ಒಂದ್ ಸ್ವಲ್ಪ. ನಾವು ಏನ್ ಮಾಡಿರ್ತೀವಿ, ಲಾಸ್ಟಿಗೆ ಎಲ್ಲ ಕಲ್ತು ಬಿಟ್ಟಿರ್ತೇವಲ್ರಿ, ಅವಾಗ ನಾವು ಯೂಟ್ಯೂಬ್ ಬಿಡ್ತೀವಿ.
ಮೊನ್ನೆ ಹಾಕಿದ್ರಲ್ಲ.
ಆಲ್ಮೋಸ್ಟ್ ನಾವು ಎಲ್ಲ ರೀಚ್ ಆಗಿರ್ತೀವಿ, ಕರೆಕ್ಟ್ ಆಗಿರ್ತದೆ, ಎಲ್ಲ
ಅವಾಗ ಬಿಡ್ತೇವ್ರಿ.
ನೋಡ ಖಾಲಿ ಐತಿ
ಸೆಟ್ ಆಗಿರ್ತೀವಿ, ಅವಾಗ ಯೂಟ್ಯೂಬ್ ಬಿಡ್ತೀವಿ.
ಅದು ಹಂಗೆ.
ಸಾಕು ಬಿಡೋದು ಬೇಡ.
ಪ್ರಾಬ್ಲಮ್
ಆಮೇಲೆ ನೀವು ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ಎಲ್ಲ ಕಲ್ತಿರ್ತೀರಲ್ಲ. ಈಗ ಮತ್ತೆ ಹೊಸ ಸ್ಟಾರ್ಟ್, ಅದು ಚಾನಲ್ಲೇ ಬಿಟ್ಬಿಟ್ರಿ ಹೋಗಲ್ಲ.
ಅಂದಾಗ ಮತ್ತೆ ಅಲ್ಲಿ ಬಾಜುಕದ ಅಷ್ಟೇ ಈಗ.
ಹೊಸ ಚಾನಲ್ ಸ್ಟಾರ್ಟ್ ಮಾಡ್ರಿ. ಈಗ ಸ್ಟಾರ್ಟ್ ಮಾಡಿದ್ರೆ ಕರೆಕ್ಟ್ ಆಗ್ತದೆ.
ಡ್ರೈವರ್ ಬರಲ್ಲ ಸರ್.
ಅರ್ಜುನ್ದ ಕತೆ ಇದು ಹೇಳ್ತಿರ್ಲಿ ಅವತ್ರಿ, ಅದನ್ನ ನೋಡ್ಕೊಂಡ್ ಇನ್ನ ಮಾಡ್ಬೇಕನ್ನಂಗ ಆಯ್ತು ನಮ್ಗೆ.
ಹಾ, ಅದೊಂದು ಮೋಟಿವೇಶನ್.
ಹಾ.
ಮಾಡೋದು ಮಾಡಿರ್ತೀವಿ, ಎಲ್ಲ ಕಂಪ್ಲೀಟ್ ಆಗಿ ಒಂದು ಇದಕ್ಕೆ ಸ್ಟೇಜಿಗೆ ಬಂದಿರ್ತೀವಿ, ಅವಾಗ ಬಿಟ್ಬಿಡ್ತೀವಿ. ಹೋಗ್ಲಿ, ಲಾಸ್ಟ್ ಚಾನ್ಸ್ ಇರ್ತದೆ, ಅದೇ ಮೇನ್ ಇರ್ತದೆ, ಅಲ್ಲಿ ಬಿಟ್ಬಿಡ್ತೀವಿ.
ಅಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ ಇರ್ತದೆ ಅಂದ್ರೆ ಮಾನಿಟೈಸೇಷನ್ ಆಕಿತ ಮೊದಲು ಇನ್ನ ಯಾವಾಗ ಮಾನಿಟೈಸೇಷನ್ ಆಗ್ತೈತೆ, ಅದಾದ್ಮೇಲೆ ಪೇಮೆಂಟ್ ಯಾವಾಗ ಬರ್ತೈತೆ?
ಈಗ ಹಾ
ಬರೀ ಇನ್ 200 ಆಗಿದ್ರೆ 3000 ಆಗ್ತೈತ್ರಿ. 2 ತಿಂಗಳ ಆಯ್ತ್ರಿ ಈಗ ಅದು ಕಂಪ್ಲೀಟ್ ಆಗ್ಬೇಕಾದ್ರೆ. ಅದು ಒಮ್ಮೆ ಸಡನ್ ನಮ್ಮ ಮನ್ಯಾಗ ನಮ್ಮ ಹುಡುಗಂದ ಇದು ಆಗೋಣ
ವಿಡಿಯೋ ಒಂದು ಯಾವ್ದಾರ ವೈರಲ್ ಈಗ ಮಾಡ್ರಿ, ಲೈವ್ ಮಾಡ್ರಿ, ನೀವು
ನೈ ಜಾಸ್ತಿ ಬರಲ್ರಿ.
ಮಾಡ್ಬೇಕು. ನೀವು ಈಗ ಸ್ಟಾರ್ಟ್ ನಿಮ್ಗೆ ವಾಚ್ ಅವರ್ ಬೇಕಾಗಿದೆ ಅಂದ್ರೆ ಲೈವ್ ಮಾಡಿ, ಲೈವ್ ಮಾಡ್ರಿ, ಆದಷ್ಟು ಲೈವ್ ಮಾಡಿ.
ಯಾರು ಜಾಸ್ತಿ ಜಾಯ್ನ್ ಆಗಲ್ಲ.
ವಾಚ್ ಲೈವ್.
ಇದು ಮಾಡ್ರಿ, ಒಂದು ಮೂರ್ನಾಲ್ಕು ಕಡೆ ವರ್ಟಿಕಲ್ ಇಟ್ಟು ಇಟ್ಕೊಂಡು ನೀವು ಲೈವ್ ಮಾಡ್ರಿ. ಒಂದೇ ಸಾರಿ ಯಾರು ಬರಂಗಿಲ್ಲ ಲೈವ್. ನೀವು 5-10 ಲೈವ್ ಮಾಡ್ರಿ, ಆಮೇಲೆ ಒಂದು 10, 20, 10 ಬಂದು ಸ್ಟಾರ್ಟ್ ಆಗ್ತದೆ.
ಅದು ಹಂಗ್ ಪ್ರಾಬ್ಲಮ್ ಇಲ್ರಿ ಸರ್.
ಯಾವುದೂ ಈಗ ಸಿಗಂಗಿಲ್ಲ ನೋಡಿ.
ಈಗ ನಾವು ಅವ್ರ ಲೈವಿಗೆ ಹೋಗಿ ಅಷ್ಟೇ ಅವ್ರು ರಿಟರ್ನ್ ಬರ್ತಾರೆ. ಈಗ ಇದು ಸ್ಟಾರ್ಟ್ ಆಗ್ಬಿಟ್ಟದ್ರಿ ಸರ್.
ಅವ್ರಿಗೆ ಗೊತ್ತದ ಅಲ್ರಿ. ಈಗ
ಆ ಟೈಮ್ ಹಾಕ್ತಾರೆ 20 ನಿಮಿಷ, ಅದು ಈಗ ಟ್ರೆಂಡಿಂಗ್ ಆಗ್ಬಿಟ್ಟದ.
ನೀವು ಹಂಗೆ ಮಾಡಿಬಿಟ್ರಿ, ಅದು ಯೂಟ್ಯೂಬ್ ಹಂಗೆ ತೊಗೊಂಡ್ಬಿಟ್ರಿ.
ಹೌದು.
ಈಗ ಇಲ್ಲೇ ಮಾಡ್ಲಿಕ್ಕೆ ನನಗೆ ನೀವು ಸಪೋರ್ಟ್ ಮಾಡ್ರಿ. ನಾನು ಆಗಾಳೆ ಹೇಳಿದ್ದೀವಿ ಮಾತು, ಯಾರಿಗೆ ಯಾರು ಸಪೋರ್ಟ್ ಮಾಡಂಗಿಲ್ಲ. ನೀವು ನೋಡ್ರಿ, ಇವ್ರೇ ವಿಡಿಯೋ ನೋಡಂಗಿಲ್ಲ. ಸಪೋರ್ಟ್ ಮಾಡ್ಯಾರ ಮುಗೀತ್ ಕೆಲಸ.
ಅವ್ರು
ಮಾತು ಹೇಳಕತ್ತೀನಿ. ಈಗ ಇವ್ರ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತದೇನು? ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಇವ್ರು ಹಾಕಿದ್ರೆ ನೋಡ್ತೀರೇನು?
ಇಷ್ಟ ಆದ್ರೆ ನೋಡೋದಾಕೈತಿ, ಇಷ್ಟ ಆತಂತಂದ್ರೆ ನೋಡ.
ಅದಕ್ಕೆ ಮಾಡೋದೇ ಬೇಡ.
ನೀವು ನಿಮ್ಮ ಪರಿಚಯ ಇರ್ಲಿಲ್ಲ ಅಂದ್ರೂ ನೋಡ್ಬೇಕಾಕೈತಿ ಇಷ್ಟ ಆತ.
ಇಷ್ಟ ಆತಂದ್ರೆ ಅದ್ರಾಗ ಏನು ವಿಷಯ ಅಡಗಿತ್ತಂದ್ರೆ ನೋಡೇ ನೋಡ್ತಾರೆ.
ಹಾ, ವಿಷಯ ಬೇಕು ನೋಡ್ರಿ ಅದ್ರಲ್ಲಿ.
ನನಗೆ ಅದಕ್ಕೆ ಏನು ನನಗೆ ಬೇಕಾಗಿದ್ದ ಇತ್ತಂದ್ರೆ ನೋಡಿ.
ನಾವು ಆ ವಿಷಯ ಹುಡ್ಕೋತ್ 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 ಹೋಗಿ ನೋಡದೆ ಅಂದ್ರೆ ಅದು ಚಾನಲ್ ತಾನೇ ಗ್ರೋ ಆಗ್ತದೆ. ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಇವ್ರು ಈಗಂತೂ ಯೂಟ್ಯೂಬ್ನಾಗ ಬರೇ ಈ ಗಿಫ್ಟ್ ನಾ ಗಿಫ್ಟ್ ಇದೇ ಐತಿ ಬರೇ.
ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅನ್ನೋದ್ರಾಗ ಏನಿಲ್ಲ ಇಲ್ಲ ಅದು.
ಈಗ ನಮ್ಮ ಚಾನಲ್ ಮೇಲೆ ಹಂಗೆ ಸ್ಟಾರ್ಟ್ ಆಗಿದೆ.
ಸುಮ್ ನೀವು ಸ್ಟಾರ್ಟಿಂಗ್ ನಾವೆಲ್ಲರೂ ಏನು ಆಕೈತೇನೋ ಅನ್ನುವಂಥ ವಿಚಾರ ಇರ್ತೀವಲ್ಲ, ಅವಾಗ ಇದರ ನಿಮಗೊಂದು ಸ್ವಲ್ಪ ಮಾರಲ್ ಸಪೋರ್ಟ್ ಇದು, ಮಾರಲ್ ಸಪೋರ್ಟ್ ನಿಮ್ಗೆ ಧೈರ್ಯ ಇದ್ರೊಳಗೆ ಮುಂದೆ ಮುನ್ನುಗ್ರಿ ಏನಾಕ ಒಂದು ಧೈರ್ಯ.
ಈಗ ಎಷ್ಟೆಲ್ಲ ಜನ ಸೇರಿವ್ ನೋಡ್ರಿ, ಮೊರಲ್ ನೀವು ಆ ಧೈರ್ಯ ನೋಡಬಾರ್ದು ಇಲ್ಲಿ. ಇಲ್ಲಿ ಇಲ್ಲಿ ಏನಾಗ್ತದೆ ನೋಡ್ರಿ, ಒಂದ್ 20 ಜನಕ್ಕೆ ತುಂಬ್ಕೊಂಡಿರಿ ಅಲ್ಲಿ ಯೂಟ್ಯೂಬ್ ಅಲ್ಲಿ ಅದು ನೋಡಂಗಿಲ್ಲ. ನಿಮ್ ಧೈರ್ಯ ನೀವೇನ್ ಮಾಡಿರಿ ಅದೆಲ್ಲ ನೋಡಂಗಿಲ್ಲ. ಅದು ಟೆಕ್ನಿಕಲಿನೇ ಕೆಲಸ ಮಾಡೋದು ಅಲ್ಲಿ. ಅದಕ್ಕೆ ಅವ್ರಿಗೆ ಏನಾಗಿರ್ತದೆ, ಈಗ 20 ಜನ ಸಬ್ಸ್ಕ್ರೈಬ್ ಮಾಡ್ಯಾರ, ಇವ್ರು ವಿಡಿಯೋ ಹಾಕಿದ ಬಳಿಕ ಎಲ್ಲರಿಗೂ ನೋಟಿಫಿಕೇಶನ್ ಹೋಗ್ಯದ. ಯಾರು ನೋಡ್ಲಿಲ್ಲ ಅಂದ್ರೆ ಅದಕ್ಕೇನು ಗೊತ್ತಾಗ್ತದೆ ಅಂದ್ರೆ ಚಾನಲ್ ಸರಿ ಇಲ್ಲ, ಟಾಪಿಕ್ ಸರಿ ಇಲ್ಲ.
ಸರಿ.
ಸಪೋರ್ಟ್ ನೀವು ಮಾಡಿರಿ, ಇದು ಹ್ಯೂಮನ್ ನಾವು ಯೋಚನೆ ಮಾಡಿದ್ದದು ರೋಬೋಟಿಕ್ ಕೆಲಸ ಅಲ್ಲಿ.
ರೀಚ್ ಆಗಂಗಿಲ್ಲ. ನೀವು ಅದು ಮಾಡಬೇಡ್ರಿ. ಒಟ್ಟು ಯಾರಿಗೆ ಹಿಂಗೆ ನಾ ಸಪೋರ್ಟ್ ಓರಲ್ಲ. ಇದು ಉತ್ಸಾಹ ಎಲ್ಲಿ ಕೊಡ್ಬೇಕಂದ್ರೆ ಮಾತಾಡಿ, ವಿಡಿಯೋ ಹಾಕಿ ಉತ್ಸಾಹ ಕೊಡ್ರಿ. ಹಿಂಗೆ ಇದು ಹಿಂದೆ ಮಾಡ್ದಂಗೆ ಅಷ್ಟೇ, ಅದು ಪುಷ್ ಮಾಡ್ದಂಗೆ ಅಷ್ಟೇ ಇದು. ಬಟ್ ಅದು ಏನೋ ಉಪಯೋಗಕ್ಕೆ ಬರಂಗಿಲ್ಲ.
ಅದರಿಂದ ಉಪಯೋಗ ಆಗೋದು, ಉಪಯೋಗ ಆಗೋದು.
ನೀವು ಅವ್ರಿಗೆ ಹೇಳ್ರಿ, ಕಾಲ್ ಮಾಡಿ ಹೇಳ್ರಿ ಅವ್ರಿಗೆ, ಮಾಡ್ಲಿಕ್ಕೆ ಭಾರಿ ಬೆಸ್ಟ್ ಐತೆ ಅಂತ ಹೇಳ್ಬೋದು. ಬಟ್ ಸಬ್ಸ್ಕ್ರೈಬ್ ಹಿಂಗೆ ಮಾಡ್ರಿ, ನಾ ಮಾಡ್ರಿ ಅನ್ನೋದು ಮಾಡೇ ಬೇಡ್ರಿ. ಇದು ಟೆಕ್ನಿಕಲಿ ತಗೊಳಂಗಿಲ್ಲ, ಅರ್ಥನೇ ಇಲ್ಲ ಇದು.
ಒಬ್ರಿಗೊಬ್ರ ಬರೇ ಸಬ್ಸ್ಕ್ರೈಬ್ ಆಗೋದ್ರಿಂದನೇ ಅರ್ಥ ಇಲ್ಲ. ನೀವು ಸಮಾನ ಮನಸ್ಕರು ಪರಿಚಯ ಇಟ್ಕೊಂಡು ಲಿಂಕ್ ಇನ್ನು ಒಬ್ಬೊಬ್ಬರು ಸಂಪರ್ಕ ಇಟ್ಟು
ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರಿಗೆ ಏನಾರು ಹೇಳ್ತೀನಿ ಅಂದ್ರೆ ಅದು ಅಷ್ಟೇ ಮಾಡೋದು, ಅದಕ್ಕಿಂತ ಜಾಸ್ತಿ ಏನೋ ಆಗಂಗಿಲ್ಲ. ಅದಕ್ಕೆ ಹಿಂಗೆ ಸಪೋರ್ಟ್, ನೀವು 20 ಸಬ್ಸ್ಕ್ರೈಬರ್ ಆಗ್ತಾರ, ಎಲ್ಲಾರು ಬಂದು ಒಂದು 20 ಸಬ್ಸ್ಕ್ರೈಬ್ ಆಯ್ತು ನಂದಂದ್ರೆ ಇಲ್ಲ,
ಆ 20 ಸರ್ಕಾರ ಆಗುದ್ರಿ, ಮಾಟೇಜ್ ಆಗೋದಿಲ್ಲ.
ಆಗಂಗಿಲ್ಲ. ಏನು ಮಾಡಬೇಡ್ರಿ, ಹಿಂಗೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ ಮೇಲೆ ನಮ್ಮ ಕೆಲಸ ನಾವು ಬಂದೀವಿ ಅಂದ್ರೆ ಕಂಟೆಂಟ್ ಕೊಡೋದು ಅಷ್ಟೇ ನಮ್ಮ ಫೋಕಸ್, ಬೇರೆದು ಯಾವುದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ಗೆ ಏನು ಅರ್ಥ ಆಗ್ತದಲ್ಲ ಅದೇ ನಾವು ಕೊಡೋದು. ಅವ್ರಿಗೆ ಟೆಕ್ನಿಕಲಿ ಅರ್ಥ ಆಗ್ತದೆ, ಟೆಕ್ನಿಕಲಿನೇ ಕೆಲಸ ಮಾಡಿ ನಾವು ಕೊಡೋದು ಕಂಟೆಂಟ್. ಅದಕ್ಕೆ ಹೇಳ್ರಿ, ನಾ ಇಂಥದ್ದು ಕಂಟೆಂಟ್ ಹಾಕ್ಲಿಕ್ಕೆ ಇವ್ರಿಗೆ ಮುಟ್ಟಿಸ್ರಿ ಅಂತ ಅದಕ್ಕೆ ಹೇಳ್ರಿ, ಅದು ಮುಟ್ಟಿಸ್ತದೆ, ಅದ್ರ ಕೆಲಸ ಐತೆ. ಸರ್ಚ್ ಮಾಡೋರ್ ಮುಂದೆ ಬರ್ಬೇಕಂದ್ರೆ ನಾವು ಅದಕ್ಕೆ ಕೀವರ್ಡ್ಸೇ ಹಾಕ್ಬೇಕು. ನೀವು ಕೀವರ್ಡ್ಸ್ ಹಾಕಿದ್ರೆ ಅದಕ್ಕೆ ಅರ್ಥ ಆಗ್ತದೆ. ನೀವು ಬಾಯಿ ಮಾತು ಹೇಳಿದ್ರೆ ಅದು ನಮ್ಮ ಇದೇ ಮಾಡಂಗಿಲ್ಲ. ಸೊ ಇದು ಬರ್ರಿ ಬರ್ರಿ.
ಬರುತ್ತೆ ಬರ್ತೀವಿ ಸರ್, ಮತ್ತೊಮ್ಮೆ ಭೇಟಿ ಆಗ್ತೀವಿ.
ಆಯ್ತು ಆಯ್ತು ಸರ್, ಖಂಡಿತ.
ಗ್ರೂಪ್ ಫೋಟೋ ತಗೊಳ್ಳೋಣ.
ಗ್ರೂಪ್ ಫೋಟೋ
ಬರ್ರಿ ಸರ.
ಬರ್ರಿ
ಹೋಗೋಣ ಹೋಗೋಣ ಅಂದ್ರೆ ಬರ್ತಾರ.
ಏ ಬರ್ರಿ Group photo.
ಸಾಕು.
ನೋಡಿ ಫ್ರೆಂಡ್ಸ್, ಹೋದ್ರಿ ಸರ್ ಹೋದ್ರಿ, ಹೊರಗೆ ಬಂದು ನೋಡ್ರಿ. ಮತ್ತೆ ಬಾರಕಮ್ಮನ ಹೊರಗಡೆ ಬರಾಕತ್ತೀವಿ ನೋಡ್ರಿ. ಎಷ್ಟು ಜನ ಅದಾರ ಇವತ್ತು ಸಂಡೇ ಅಲ್ಲ ರೀ ಬಾರಕಮ್ಮನ ನೋಡಕ್ಕೆ. ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಬಂದಾರಿ ಟೀಚರ್ಸು. ಹೊರಗಡೆ ಬರೋ ಮುಂದೆ ಸ್ವಲ್ಪ ವಿಡಿಯೋ ಮಾಡ್ಕೊಂತೀನಿ ನೋಡ್ರಿ. ಅವ್ರು ಸಪ್ನ ಅದು ಅವರು ವಿಡಿಯೋ ಮಾಡ್ಕೋತಾ ಇದ್ರಿ, ಶಾರ್ಟ್ ವಿಡಿಯೋ ಅವ್ರ ಮಗನ ತೊಗೊಂಡು. ಅವರು ಯಾವಾಗೂ ಬಂದಿಲ್ಲತ್ರಿ ಇಲ್ಲಿ ಬಾರಕಮ್ಮನ ಒಳಗಡೆ ಬಂದಿಲ್ಲತ್ರಿ ನೋಡಕ್ಕೆ. ಆದ್ರೆ ಹೊರಗಡೆನೆ ನೋಡ್ತೀವಿ ಜಾಸ್ತಿ ಕರೆ, ಒಳಗಡೆ ಎಂಟ್ರಿ ಆಗಿ ಬಂದೇ ಇಲ್ರಿ ನಾವು ಯಾವಾಗಾದರೂ. ಮಾರ್ಕೆಟ್ಗೆ ಸಮೀಪನ ಐತ್ರಿ ಇದು ಬಾರಕಮ್ಮನ ಕರೆ. ಅಲ್ಲಿದ್ದು ಮುಗಿಸ್ಕೊಂಡು ಮತ್ತೆ ಮಾರ್ಕೆಟ್ನಾಗ ಬಂದೆ ರೀ. ನನ್ಗೆ ಅಸ್ತ್ರ ಬೇಕಾಗಿದ್ದು ರೀ, ಬ್ಲೌಸ್ ಪೀಸಿಗೆ ಕಟ್ ಮಾಡ್ಕೊಂಡು ಹೋಗಿದ್ದೆ ರೀ. ಹೋಗೋ ಮುಂದೆ ಇಲ್ಲಿ ಮಾರ್ಕೆಟ್ನಾಗ ಬಂದೆ ನೋಡಿರಿ, ಶಾಸ್ತ್ರಿ ಮಾರ್ಕೆಟ್ ಒಳಗಡೆನೆ ದಾರ ಮತ್ತು ಅಸ್ತ್ರ ತೊಗೊಳಕತ್ತಿದ್ದೆ ರೀ. ಫಾಲು ರೇಟ್ ಕೇಳ್ತಾ ಇದ್ದೆ ನೋಡಿರಿ. ಇದು ಕೂಡ ಗಾಂಧಿ ಚೌಕ್ ಒಳಗಡೆನೇ ಇದೆ ರೀ ಇದು ಶಾಸ್ತ್ರಿ ಮಾರ್ಕೆಟ್ ಒಳಗಡೆನೆ. ಇನ್ನು ಅವರೆಲ್ಲ ಮನೆಗೆ ಅವರು ಆ ಕಡೆ ಹೋದ್ರಿ, ಸಪ್ನ ಅದು ಗಾಡಿ ಒಳಗಡೆ ಹೋದ್ರಿ. ಮ್ಯಾಚಿಂಗ್ ಆಗ್ತಾ ಇದೆಲ್ಲ ತೋರಿಸ್ತಾ ಇದ್ದೆ ರೀ ಅವರಿಗೆ. ಸ್ವಲ್ಪ ಕಲರ್ ಚೇಂಜ್ ಆಗ್ಲಾಗತೈತ್ರಿ ಅಂತಂದೆ ರೀ. ಇಲ್ಲ ರೀ, ಇಷ್ಟೇ ಅದಾವ, ನಾನು ತೊಗೊಳ್ದು ಬೇರೆ ಕಡೆ ತೊಗೋತೀನಿ ರೀ, ಇನ್ನು ಟೈಮ್ ಆಗ್ತೈತೆ ಅಂತ ಹೇಳಿ ಇಲ್ಲಿ ಗಾಂಧಿ ಚೌಕ್ನ್ಯಾಗ ತೊಗೊಂಡೆ ನೋಡಿರಿ. ಇದು ಕೂಡ ಸ್ಟೇಷ್ನರಿ ಶಾಪ್. ಆದರೆ ಸ್ವಲ್ಪ ರೇಟು ಹೆಚ್ಚು ಕಡಿಮೆ ಆಗ್ತೈತ್ರಿ. ನಾನು ರೆಗ್ಯುಲರ್ ತೊಗೊಳ್ಳುವಂಥ ಶಾಪ್ ಬೇರೆ ಕಡೆ ಐತ್ರಿ ಅದು. ಇವತ್ತು ನನ್ನ ವ್ಯೂವರ್ಸ್ ಒಬ್ಬರು ಬಂದಿದ್ರಿ ಮಾರ್ಕೆಟ್ಗೆ, ಅವರು ವಿಡಿಯೋ ನೋಡ್ತಾರೆ, ಅಂಗಡಿ ಹೆಸ್ರು ತೋರಿಸ್ರಿ ಹೇಳ್ರಿ ಅಂತ ಅನ್ನಕತ್ರಿ. ನಾನು ಅಲ್ಲಿ ಸರ್ ಭೇಟಿ ಆಗಕ್ಕೆ ಹೋಗಿದ್ದೆಲ್ಲ, ಅದಕ್ಕೆ ನನಗೆ ಬಂದು ಭೇಟಿ ಮಾಡಿ ತೋರಿಸ್ರಿ ಅಂತಂದ್ರೆ ತೋರ್ಸೋಕ್ಕಾಗಲಿಲ್ಲ ನೋಡಿರಿ ಅವ್ರಿಗೊಂದು ಅದು ಒಂದು ಸಾರಿ ನೋಡಿರಿ. ಬಂದಿದ್ರಂದ್ರೆ ರೀ ಅವರಿಗೆ ಸಾರಿ ಕೇಳಾಕತ್ತೀನಿ ನೋಡಿರಿ. ಬಂದು ಭೇಟಿಯಾಗಿ ಅವರಿಗೆ ತೋರ್ಸೋಕ್ಕಾಗಲಿಲ್ಲ. ಅಲ್ಲಿ ಸರ್ ಭೇಟಿ ಆಗಕ್ಕೆ ಹೋಗಿದ್ದೆ ಅಲ್ರಿ, ಅಲ್ಲಿದ್ದು ಅವಾಗೇ ಹೋಗಿದ್ದೀವಿ ರೀ. ಅಲ್ಲಿ ಮತ್ತು ಅವ್ರು ಕಾಲ್ ಮಾಡೋಣ ನನಗೆ ಬಿಟ್ಟು ಬರೋಕ್ಕಾಗಲಿಲ್ಲ ನೋಡಿರಿ. ಇಲ್ಲೇ ತೊಗೊಂಡು ನನಗೆ ಅರ್ಜೆಂಟ್ ಆಯ್ತು ರೀ. ಅದು ಸ್ವಲ್ಪ ದೂರ ಐತ್ರಿ, ಅದು ಗಣಪತಿ ಚೌಕ್ ಕಡೆ ಐತ್ರಿ ಸ್ಟೇಷ್ನರಿ ಶಾಪ. ಅದಕ್ಕೆ ಇದೊಂದು ಸ್ವಲ್ಪ ಸಮೀಪ ಆಗ್ತೈತ್ರಿ, ಇಲ್ಲೇ ಒಳಗಡೆನೆ ಗಾಂಧಿ ಚೌಕ್ನ ಒಳಗಡೆನೆ ಐತೆ. ಇಲ್ಲೇ ತೊಗೊಂಡು ಹೀಗೆ ಮಾರ್ಕೆಟ್ ಕಾಯಿಪಲ್ಯ ತೊಗೋಬೇಕಂದ್ರೆ ಕಾಯಿಪಲ್ಯ ಏನು ಬ್ಯಾಡ ಅಂಥೇಳಿ ಬಿಟ್ಟು ಇದಷ್ಟು ತೊಗೊಂಡು ವಾಪಸ್ ಹೋಗ್ಬೇಕ್ರಿ ಅಂಥೇಳಿ ಅವರಿಗೆ ಸಾವಿತ್ರಿ ಸಿಸ್ಟರ್ ಹಚ್ಚಿದ್ರಿ ಅವರು, ಅವ್ರಿಗೆ ಹಚ್ಚಿದ್ರತ್ರಿ ಅವ್ರು ಫೋನ. ಬಂದಾರಿ ಸಿಸ್ಟರ ತೋರಿಸ್ರಿ ಅವ್ರಿಗೆ ಬೇಕಾಗೈತ್ರಿ ಅಂತ ಅನ್ನತನ. ಇನ್ನೊಂದು ಬ್ಲ್ಯಾಕ್ ಕಲರ್ ಅಸ್ತ್ರ ಬೇಡ್ದೆ ನೋಡ್ರಿ, ಹಿಂಗೈತೆ ನೋಡ್ರಿ ಅಲ್ಲಿ ಗಾಂಧಿ ಚೌಕ್ನಾಗ. ಒಂದು ಬೇಡ್ರೆ ಒಂದು ಕೊಡಂಗಿಲ್ಲ ರೀ. ನಾವು ಅಲ್ಲಿ ಹೊರಗಡೆ ಹೋಗಿ ತೊಗೊಂಡೇವಂದ್ರೆ ಎಲ್ಲ ನಮ್ಮ ಕೈ ಸಿಗ್ತೈತ್ರಿ. ವಾಪಸ್ ಬರಾಕತ್ತೀನಿ ನೋಡ್ರಿ ಈಗ ಬಸ್ಸಿಗೆ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ತುಂಬಾ ಸೂಪರಾಗಿ ವಿಡಿಯೋ ಐತ್ರಿ, ಮಿಸ್ ಮಾಡ್ಲಾರ್ದೇ ನೋಡ್ರಿ. ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೂಸಿ ಕಮೆಂಟ್ ಮಾಡಿರಿ. ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ.